ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಡಿಸೆಂಬರ್ ಆರು ಬಂತೆಂದರೆ ಅಯೋಧ್ಯೆಯ ಇತಿಹಾಸದ ಪುಟಗಳು ಪಿಸುಗುಡೋಕೆ ಆರಂಭ ಮಾಡುತ್ತೆ. ಬಾಬ್ರಿ ಮಸೀದಿ ಕೆಡವಿ ಮೂವತ್ಮೂರು ವರ್ಷಗಳು ಕಳೆದಿದೆ. ಅತ್ತ ವಿವಾದಿತ ಸ್ಥಳದಲ್ಲಿ ಭವ್ಯ ರಾಮ ಮಂದಿರ ತಲೆ ಎತ್ತಿ ನಿಂತಿದೆ. ಆದರೆ ಅಲ್ಲಿಂದ ಕೇವಲ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವಂಥ ಧನ್ನಿಪುರ ಗ್ರಾಮದ ಐದು ಎಕರೆ ಜಮೀನಿನಲ್ಲಿ ಮಸೀದಿಯ ನಿರ್ಮಾಣ ಕಾರ್ಯ ಇನ್ನೂ ಕಾಗದದ ಮೇಲೇನೆ ಉಳಿದಿದೆ. ಸುಪ್ರೀಂ ಕೋರ್ಟ್ ತೀರ್ಪು ಬಂದು ಆರು ವರ್ಷಗಳಾದರೂ ಮುಸ್ಲಿಂ ಸಮುದಾಯಕ್ಕೆ ನೀಡಲಾದ ಪರ್ಯಾಯ ನಿವೇಶನದಲ್ಲಿ ಇನ್ನೂ ಒಂದು ಇಟ್ಟಿಗೆಯನ್ನು ಸಹ ಇಟ್ಟಿಲ್ಲ. ಈ ವಿಳಂಬದ ಹಿಂದಿನ ಕಾರಣಗಳೇನು? ಹಣಕಾಸಿನ ಮುಗ್ಗಟ್ಟು, ವಿನ್ಯಾಸದ ಗೊಂದಲ ಮತ್ತು ಆಡಳಿತಾತ್ಮಕ ತೊಡಕುಗಳ ಸುಳಿಯಲ್ಲಿ ಈ ಯೋಜನೆ ಸಿಲುಕಿದೆ. ವಿಪರ್ಯಾಸದ ವಾಸ್ತವ: ಮಂದಿರ ಪೂರ್ಣ, ಮಸೀದಿ ಶೂನ್ಯ. ಅಯೋಧ್ಯೆಯಲ್ಲಿ ಮಂದಿರ ನಿರ್ಮಾಣವಾಗಿದೆ. ಆದರೆ ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಹತ್ತೊಂಬತ್ತರ ನವೆಂಬರ್ನಲ್ಲಿ ನೀಡಿದ ಐತಿಹಾಸಿಕ ತೀರ್ಪಿನ ಅನ್ವಯ ಸುನ್ನಿ ವಕ್ಫ್ ಬೋರ್ಡ್ಗೆ ನೀಡಲಾದ ಐದು ಎಕರೆ ಜಮೀನಿನಲ್ಲಿ ಪರಿಸ್ಥಿತಿ ತದ್ವಿರುದ್ಧವಾಗಿದೆ. ಧನ್ನಿಪುರದಲ್ಲಿರುವ ಮಸೀದಿ ನಿರ್ಮಾಣಕ್ಕೆ ಅಂತ ರಚಿಸಲಾದ Indo Islamic Cultural Foundation Trust ಇನ್ನೂ ಪ್ರಾಥಮಿಕ ಹಂತದ ಸಿದ್ಧತೆಗಳಲ್ಲಿಯೇ ಇದೆ. ರಾಮ ಮಂದಿರ ನಿರ್ಮಾಣಕ್ಕೆ ಸಾವಿರಾರು ಕೋಟಿ ರೂಪಾಯಿ ದೇಣಿಗೆ ಹರಿದು ಬಂದ್ರೆ ಇತ್ತ ಮಸೀದಿ ನಿರ್ಮಾಣಕ್ಕೆ ಅಗತ್ಯ ಇರುವಂತಹ ನಿಧಿಯ ಕೊರತೆ ಎದ್ದು ಕಾಣ್ತಾ ಇದೆ. ಈ ವೈರುಧ್ಯ ಭಾರತದ ಸಾಮಾಜಿಕ ಮತ್ತು ಧಾರ್ಮಿಕ ಸ್ಥಿತ್ಯಂತರದ ಒಂದು ಮುಖವನ್ನ ಅನಾವರಣಗೊಳಿಸ್ತಾ ಇದೆ. ಹೊಸ ಗಡುವು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತಾರರ ಆಶಾವಾದ. ಹಲವು ಅನಿಶ್ಚಿತತೆಗಳ ನಡುವೆಯೂ ಮಸೀದಿ ನಿರ್ಮಾಣಕ್ಕೆ ಈಗ ಒಂದು ತಾತ್ಕಾಲಿಕ ಮುಹೂರ್ತ ನಿಗದಿಪಡಿಸಲಾಗಿದೆ. ಐಐಸಿಎಫ್ ಟ್ರಸ್ಟ್ನ ಅಧ್ಯಕ್ಷ ಜೂಫರ್ ಅಹಮದ್ ಫಾರೂಕಿ ಅವರ ಪ್ರಕಾರ ಎಲ್ಲವೂ ಅಂದುಕೊಂಡಂತೆ ನಡೆದರೆ ಎರಡ್ ಸಾವಿರದ ಇಪ್ಪತ್ತಾರರ ಏಪ್ರಿಲ್ ತಿಂಗಳಲ್ಲಿ ಮಸೀದಿ ನಿರ್ಮಾಣ ಕಾರ್ಯ ಅಧಿಕೃತವಾಗಿ ಆರಂಭವಾಗಲಿದೆ. ಸೊ ನಾವು ಹೊಸ ವಿನ್ಯಾಸದ ನೀಲನಕ್ಷೆಯನ್ನು ಡಿಸೆಂಬರ್ ಅಂತ್ಯದೊಳಗೆ ಅಯೋಧ್ಯ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸಲ್ಲಿಸುವ ನಿರೀಕ್ಷೆಯಲ್ಲಿದ್ದೇವೆ ಅಂತ ತಿಳಿಸ್ತಾರೆ. ಕಳೆದ ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂಥ ಯೋಜನೆಗೆ ಈ ಹೊಸ ಗಡುವು ಒಂದು ಜೀವದಾನವನ್ನ ನೀಡಿದಂತಾಗಿದೆ. ಆದ್ರೆ ಇದು ಕೇವಲ ಆರಂಭಿಕ ಹಂತವೇ ಹೊರತು ಅಂತಿಮ ಅಲ್ಲ ಅನ್ನೋದು ಟ್ರಸ್ಟ್ ಸದಸ್ಯರ ಅಂಬೋಣ. ಮೊಹಮ್ಮದ್ ಬಿನ್ ಅಬ್ದುಲ್ಲಾ ಹೆಸರಿನ ಮಹತ್ವ ಮತ್ತು ಸ್ಥಳದ ಮಹಿಮೆ. ನಿರ್ಮಾಣವಾಗಲಿರುವಂತಹ ಈ ಮಸೀದಿಗೆ ಪ್ರವಾದಿಯವರ ಹೆಸರಾದ ಮೊಹಮ್ಮದ್ ಬಿನ್ ಅಬ್ದುಲ್ಲಾ ಮಸೀದಿ ಅಂತ ನಾಮಕರಣ ಮಾಡಲಾಗಿದೆ. ಅಯೋಧ್ಯೆ ನಗರದ ಗದ್ದಲದಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಸೊಹಾವಲ್ ತಾಲೂಕಿನ ಧನ್ನಿಪುರ ಗ್ರಾಮದ ಕೃಷಿ ಭೂಮಿಯ ಮಧ್ಯೆ ಈ ನಿವೇಶನ ಇದೆ. ಬಾಬ್ರಿ ಮಸೀದಿ ಇದ್ದ ಜಾಗದಿಂದ ಇದು ಸಾಕಷ್ಟು ದೂರ ಇದ್ರೂ ಸುಪ್ರೀಂ ಕೋರ್ಟ್ ಆದೇಶದಂತೆ ಅಯೋಧ್ಯೆಯ ವ್ಯಾಪ್ತಿಯಲ್ಲೇ ಪ್ರಮುಖ ಸ್ಥಳದಲ್ಲಿ ಈ ಜಾಗವನ್ನು ನೀಡಲಾಗಿದೆ. ಆದರೆ ಮುಖ್ಯ ನಗರದಿಂದ ದೂರವಿರೋದು ಮತ್ತು ಸಂಪರ್ಕದ ದೃಷ್ಟಿಯಿಂದ ಇದು ಪ್ರವಾಸಿಗರನ್ನ ಅಥವಾ ಭಕ್ತರನ್ನ ಎಷ್ಟರ ಮಟ್ಟಿಗೆ ಸೆಳೆಯಬಲ್ಲದು ಅನ್ನೋ ಪ್ರಶ್ನೆಗಳು ಆರಂಭದಿಂದಾನೂ ಕಾಡಿದ್ವು. ವಿನ್ಯಾಸದಲ್ಲಿ ಬದಲಾವಣೆ, ಆಧುನಿಕತೆಯಿಂದ ಸಂಪ್ರದಾಯದತ್ತ.
ಆರಂಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮಸೀದಿಯ ವಿನ್ಯಾಸವನ್ನ ಅನಾವರಣಗೊಳಿಸಿದಾಗ ಅದು ಎಲ್ಲರ ಹುಬ್ಬೇರಿಸುವಂತೆ ಇತ್ತು. ಗುಮ್ಮಟಗಳಿಲ್ಲದ, ಗಾಜಿನ ಹೊದಿಕೆಯುಳ್ಳ ಅತ್ಯಾಧುನಿಕ ಹಾಗೂ ಭವಿಷ್ಯದ ಮಾದರಿಯ ವಿನ್ಯಾಸವನ್ನ ಪ್ರಸ್ತುತಪಡಿಸಲಾಗಿತ್ತು. ಆದರೆ ವಿನ್ಯಾಸಕ್ಕೆ ಸಮುದಾಯದ ಒಳಗಿನಿಂದಾನೇ ತೀವ್ರ ವಿರೋಧ ವ್ಯಕ್ತವಾಗತ್ತೆ. ಮಸೀದಿ ಅಂತಂದ್ರೆ ಮಿನಾರ್ಗಳು ಮತ್ತು ಗುಮ್ಮಟಗಳು ಇರಲೇಬೇಕು ಅಂತ ಕೆಲವರು ವಿರೋಧಿಸಿದ ಪರಿಣಾಮವಾಗಿ ಹಳೆಯ ವಿನ್ಯಾಸವನ್ನ ಕೈಬಿಟ್ಟು ಐದು ಮಿನಾರ್ಗಳು ಮತ್ತು ಸಾಂಪ್ರದಾಯಿಕ ಗುಮ್ಮಟಗಳನ್ನ ಹೊಂದಿರುವ ಹೊಸ ವಿನ್ಯಾಸವನ್ನ ಅಂತಿಮಗೊಳಿಸಲಾಗಿದೆ. ಸೊ ಈ ವಿನ್ಯಾಸ ಬದಲಾವಣೆಯ ಪ್ರಕ್ರಿಯೆ ಯೋಜನೆ ವಿಳಂಬವಾಗೋಕೆ ಕಾರಣ ಅಂತ ಮೇಲ್ನೋಟಕ್ಕೆ ಹೇಳಲಾಗ್ತಾ ಇದೆ. ಅನುಮೋದನೆಯ ಹಾದಿ ಮತ್ತು ಆಡಳಿತಾತ್ಮಕ ತೊಡಕುಗಳು. ಯಾವುದೇ ಬೃಹತ್ ಕಟ್ಟಡ ನಿರ್ಮಾಣಕ್ಕೆ ಸ್ಥಳೀಯ ಆಡಳಿತದ ಅನುಮತಿ ಅತ್ಯಗತ್ಯ. ಮಸೀದಿಯ ಹೊಸ ವಿನ್ಯಾಸದ ರಾಚನಿಕ ನೀಲನಕ್ಷೆ ಸಿದ್ಧವಾಗ್ತಾ ಇದ್ರೂ ಅದನ್ನ ಅಯೋಧ್ಯ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸಲ್ಲಿಸಿ ಅನುಮೋದನೆ ಪಡೆಯೋದು ದೊಡ್ಡ ಸವಾಲು. ಮೂಲಗಳ ಪ್ರಕಾರ ನಕ್ಷೆ ಸಲ್ಲಿಸಿದ ನಂತರ ಅನುಮೋದನೆ ಸಿಗೋಕೆ ಕನಿಷ್ಠ ಮೂರು ತಿಂಗಳು ಬೇಕಾಗತ್ತೆ. ಸೊ ಹಿಂದೆ ಸಲ್ಲಿಸಲಾಗಿದ್ದ ನಕ್ಷೆಯನ್ನ ಎಡಿಎ ತಿರಸ್ಕರಿಸಿತು ಎನ್ನಲಾದ ವರದಿಗಳು ಸಹ ಇದ್ವು. ಆದರೆ ಟ್ರಸ್ಟ್ ಅದಕ್ಕೂ ಮೊದಲೇ ವಿನ್ಯಾಸವನ್ನ ಬದಲಿಸೋಕೆ ನಿರ್ಧರಿಸಿತ್ತು ಅಂತ ಸ್ಪಷ್ಟಪಡಿಸಿದೆ. ಸೊ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತಾರರ ಗಡುವು ಸಂಪೂರ್ಣವಾಗಿ ಎಡಿಎ ಅನುಮೋದನೆಯ ವೇಗದ ಮೇಲೆ ಅವಲಂಬಿತವಾಗಿದೆ. ಆರ್ಥಿಕ ಸಂಕಷ್ಟ, ದೇಣಿಗೆ ಹರಿವಿನ ಕೊರತೆ. ರಾಮಮಂದಿರ ನಿರ್ಮಾಣಕ್ಕೆ ದೇಶ ವಿದೇಶಗಳಿಂದ ಸುಮಾರು ಮೂರು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು ದೇಣಿಗೆ ಹರಿದು ಬಂತು. ಆದರೆ ಮಸೀದಿ ನಿರ್ಮಾಣದ ಕತೆ ಭಿನ್ನವಾಗಿದೆ. ಅಂದಾಜಿನ ಪ್ರಕಾರ ಮಸೀದಿ ಮತ್ತು ಅದಕ್ಕೆ ಹೊಂದಿಕೊಂಡಿರುವಂತಹ ವಜುಖಾನ ಅಂದ್ರೆ ಶುದ್ಧೀಕರಣ ಸ್ಥಳ, ಇದರ ನಿರ್ಮಾಣಕ್ಕೆ ಸುಮಾರು ಅರವತ್ತೈದು ಕೋಟಿ ರೂಪಾಯಿಗಳ ಅಗತ್ಯ ಇದೆ. ಆದ್ರೆ ಪ್ರಸ್ತುತ ಟ್ರಸ್ಟ್ ಬಳಿ ಇರೋದು ಕೇವಲ ಮೂರು ಕೋಟಿ ರೂಪಾಯಿಗಳು ಮಾತ್ರ. ಹಣ ಬರ್ತಾ ಇದೆ, ಆದ್ರೆ ಹನಿ ಹನಿಯಾಗಿ ಅಂತ ಫಾರೂಕಿ ಅವರೇ ಒಪ್ಕೊಂಡಿದ್ದಾರೆ. ಸೊ ಆರಂಭಿಕ ವಿನ್ಯಾಸದ ಬಗ್ಗೆ ಸಮುದಾಯದಲ್ಲಿ ಇದ್ದ ಅಸಮಾಧಾನ ಮತ್ತು ಯೋಜನೆಯ ಬಗ್ಗೆ ಮೂಡಿದಂತ ನಿರಾಸಕ್ತಿ ದೇಣಿಗೆ ಸಂಗ್ರಹಕ್ಕೆ ತಡೆಯೊಡ್ಡಿದೆ ಅಂತ ಹೇಳಲಾಗತ್ತೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇನ್ನು ಎಫ್ ಸಿ ಆರ್ ಎ ಕ್ಲಿಯರೆನ್ಸ್ಗಾಗಿ ಕಾಯುವಿಕೆ. ಹೌದು, ದೇಶೀಯವಾಗಿ ನಿರೀಕ್ಷಿತ ಮಟ್ಟದಲ್ಲಿ ದೇಣಿಗೆ ಸಂಗ್ರಹವಾಗದ ಕಾರಣ ಟ್ರಸ್ಟ್ಗೆ ಈಗ ವಿದೇಶಿ ದೇಣಿಗೆಯತ್ತ ಮುಖ ಮಾಡಿದೆ. ಆದರೆ ವಿದೇಶದಿಂದ ದೇಣಿಗೆ ಸ್ವೀಕರಿಸೋಕೆ ಕೇಂದ್ರ ಸರ್ಕಾರದ ವಿದೇಶಿ ದೇಣಿಗೆ ನಿಯಂತ್ರಣ ಕಾಯ್ದೆಯ ಅಡಿ ಅನುಮತಿ ಕಡ್ಡಾಯ. ಸೊ ಈ ಅನುಮತಿಗಾಗಿ ಟ್ರಸ್ಟ್ ಅಗತ್ಯ ದಾಖಲೆಗಳನ್ನ ಸಲ್ಲಿಸಿದ್ದು ವರ್ಷಾಂತ್ಯದೊಳಗೆ ಅಥವಾ ಮುಂದಿನ ವರ್ಷದ ಆರಂಭದಲ್ಲಿ ಅನುಮತಿ ಸಿಗುವ ವಿಶ್ವಾಸವಿದೆ. ಸೊ ಒಮ್ಮೆ F C R A clearance ಸಿಕ್ಕರೆ ವಿದೇಶದಲ್ಲಿರುವಂತಹ ದಾನಿಗಳಿಂದ ದೊಡ್ಡ ಮೊತ್ತದ ದೇಣಿಗೆ ಹರಿದು ಬರುತ್ತೆ ಮತ್ತು ಯೋಜನೆಯ ವೇಗ ಹೆಚ್ಚುತ್ತೆ ಅನ್ನೋದು ಟ್ರಸ್ಟ್ನ ಲೆಕ್ಕಾಚಾರ. ಕೇವಲ ಮಸೀದಿಯಲ್ಲ, ಇದೊಂದು ಸೇವಾ ಕೇಂದ್ರ. ಧನ್ನಿಪುರದಲ್ಲಿ ನಿರ್ಮಾಣ ಆಗ್ತಾ ಇರೋದು ಕೇವಲ ಪ್ರಾರ್ಥನಾ ಮಂದಿರ ಅಲ್ಲ, ಬದಲಿಗೆ ಮಸೀದಿಯ ಜೊತೆಗೆ ಐದ್ನೂರು ಹಾಸಿಗೆಗಳ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಬೃಹತ್ ಸಮುದಾಯ ಅಡುಗೆ ಮನೆ, ಇಂಡೋ ಇಸ್ಲಾಮಿಕ್ ಸಾಂಸ್ಕೃತಿಕ ಸಂಶೋಧನಾ ಕೇಂದ್ರ, ಗ್ರಂಥಾಲಯ ಮತ್ತು ವಸ್ತು ಸಂಗ್ರಹಾಲಯವನ್ನು ನಿರ್ಮಿಸುವ ಬೃಹತ್ ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದು ಕೇವಲ ಮಸೀದಿ ಕಟ್ಟುವ ಕೆಲಸವಲ್ಲ, ಸಮಾಜಕ್ಕೆ ಒಳಿತು ಮಾಡುವ, ಸೇವೆ ಸಲ್ಲಿಸುವ ತಾಣವನ್ನಾಗಿ ರೂಪಿಸೋದು ನಮ್ಮ ಗುರಿ ಅಂತ ಟ್ರಸ್ಟ್ ವೆಬ್ಸೈಟ್ ಹೇಳುತ್ತೆ. ಸೊ ದಾನಿಗಳನ್ನ ಆಕರ್ಷಿಸೋಕೆ ಈ ಜನಪರ ಯೋಜನೆಗಳನ್ನ ಮುಂಚೂಣಿಗೆ ತರಲಾಗ್ತಾ ಇದೆ.
ಜಾಗದ ಕೊರತೆ ಮತ್ತು ಹಂತ ಹಂತದ ನಿರ್ಮಾಣ. ಐದು ಎಕರೆ ಜಾಗದಲ್ಲಿ ಇಷ್ಟೆಲ್ಲ ಬೃಹತ್ ಯೋಜನೆಗಳನ್ನ ಅಳವಡಿಸೋದು ಸಾಧ್ಯನಾ ಅನ್ನೋ ಪ್ರಶ್ನೆ ಈಗ ಎದ್ದಿದೆ. ತಾಂತ್ರಿಕ ಕಾರಣಗಳಿಂದಾಗಿ ಬಳಕೆಗೆ ಲಭ್ಯ ಇರುವಂತಹ ಪರಿಣಾಮಕಾರಿ ಜಾಗ ಸುಮಾರು ನಾಲ್ಕು ಎಕರೆ ಮಾತ್ರ. ಹೀಗಾಗಿ ಆಸ್ಪತ್ರೆ ಮತ್ತು ಇತರ ಸಂಕೀರ್ಣಗಳನ್ನ ಇದೇ ಜಾಗದಲ್ಲಿ ನಿರ್ಮಿಸೋಕೆ ಸ್ಥಳಾವಕಾಶದ ಕೊರತೆ ಎದುರಾಗಬಹುದು. ಈ ಸಮಸ್ಯೆಯನ್ನ ಬಗೆಹರಿಸೋಕೆ ಯೋಜನೆಯನ್ನ ಹಂತ ಹಂತವಾಗಿ ಅಥವಾ ಬೇರೆ ಬೇರೆ ಸ್ಥಳಗಳಲ್ಲಿ ವಿಸ್ತರಿಸುವಂತ ಸಾಧ್ಯತೆಯನ್ನು ಟ್ರಸ್ಟ್ ಅಧ್ಯಕ್ಷರು ತಳ್ಳಿ ಹಾಕಿಲ್ಲ. ಸೊ ಮಸೀದಿಯನ್ನ ಧನ್ನಿಪುರದಲ್ಲೇ ನಿರ್ಮಿಸಿ ಆಸ್ಪತ್ರೆ ಅಥವಾ ಇತರ ಘಟಕಗಳನ್ನ ಬೇರೆಡೆ ನಿರ್ಮಿಸುವಂತಹ ಆಲೋಚನೆಯೂ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಭವಿಷ್ಯದ ಆಶಾಕಿರಣ ಸಾಮರಸ್ಯದ ಸಂಕೇತವಾಗಲಿ. ಎಷ್ಟೇ ಅಡೆತಡೆಗಳಿದ್ರೂ ಎರಡ್ ಸಾವಿರದ ಇಪ್ಪತ್ತಾರರ ಏಪ್ರಿಲ್ ವೇಳೆಗೆ ಮಸೀದಿ ನಿರ್ಮಾಣ ಕಾರ್ಯ ಆರಂಭವಾಗುವಂತ ಸಾಧ್ಯತೆ ದಟ್ಟವಾಗಿದೆ. ಕನಿಷ್ಠ ಹತ್ತರಿಂದ ಹದಿನೈದು ಕೋಟಿ ರೂಪಾಯಿ ಸಂಗ್ರಹವಾದರೂ ನಿರ್ಮಾಣ ಆರಂಭಿಸಬಹುದು ಅನ್ನೋದು ಟ್ರಸ್ಟ್ನ ಲೆಕ್ಕಾಚಾರ. ಸೊ ಅಯೋಧ್ಯೆಯಲ್ಲಿ ರಾಮ ಮಂದಿರ ತಲೆ ಎತ್ತುತ್ತಾ ಇರುವಂತೆಯೇ ಧನ್ನಿಪುರದಲ್ಲಿ ಮೊಹಮ್ಮದ್ ಬಿನ್ ಅಬ್ದುಲ್ಲಾ ಮಸೀದಿಯು ತಲೆ ಎತ್ತಿದ್ರೆ ಅದು ಭಾರತದ ಗಂಗಾ ಜಮುನಿ ತಹಜೀಬ್ ಸಂಸ್ಕೃತಿಗೆ ಸಾಕ್ಷಿಯಾಗಬಲ್ಲದು. ಈ ಮಸೀದಿ ಸಂಕೀರ್ಣ ಕೇವಲ ಒಂದು ಧರ್ಮದ ಆರಾಧನಾ ಕೇಂದ್ರವಾಗದೆ ಆಸ್ಪತ್ರೆ ಮತ್ತು ಅಡುಗೆ ಮನೆಯ ಮೂಲಕ ಸರ್ವಧರ್ಮೀಯರಿಗೂ ಸೇವೆ ನೀಡುವ ಕೇಂದ್ರವಾಗಲಿ ಅನ್ನೋದೇ ಎಲ್ಲರ ಆಶಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.